ಎಲ್ಲರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನದಿಂದನೇ ಉಪವಾಸ ಇರೋಕ್ಕೆ ಎಲ್ಲರೂ ಸ್ಟಾರ್ಟ್ ಮಾಡಿರ್ತೀರ. ಅದರಿಂದ ಇದು ತುಳಸಿ ತೀರ್ಥ. ಈ ತೀರ್ಥವನ್ನೇ ವೈಕುಂಠ ಏಕಾದಶಿ ಉಪವಾಸ ಮುಗಿಯೋವರೆಗೂ ನಾವು ಸೇವಿಸ್ತಾ ಬರಬೇಕು. ಇದು ಬಂದು ಪಾರಣೆಗೆ ಹನ್ನೊಂದನೇ ತಾರೀಕು. ಇದರಿಂದ ಗೊಜ್ಜು ಮಾಡ್ತಾರೆ. ಈ ಬೀಜನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಈ ಸಿಪ್ಪೆಯಲ್ಲಿ ಗೊಜ್ಜು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಅಗಸೆ ಸೊಪ್ಪು, ಇದು ಅಗಸೆ ಸೊಪ್ಪಿನ ಕಾಯಿ. ಇದು ಪಾರಣೆಗೆ ಇರಲೇಬೇಕಿದು. ಇದರಿಂದ ಅಡುಗೆ ಮಾಡಿ ನಾವು ಸೇವಿಸಬೇಕು. ಯಾಕಂದರೆ ಎರಡು ದಿವಸ ನಾವು ಉಪವಾಸ ಇರ್ತೀವಲ್ವ, ಆಗ ಕರುಳು ತುಂಬಾ ಸಾಫ್ಟಾಗಿರುತ್ತೆ, ನಾವು ಗಟ್ಟಿ ಪದಾರ್ಥ ತಿನ್ನೋಕೆ ಆಗಲ್ಲ. ಅದರಿಂದ ಇದ್ರ ಇದರಲ್ಲಿ ಅಡುಗೆ ಮಾಡಿ ಸೇವಿಸಬೇಕು. ಈ ಅಡುಗೆಗೆ ಈರುಳ್ಳಿ ಬೆಳ್ಳುಳ್ಳಿ ಸೇವಿಸೋಂಗಿಲ್ಲ. ದೇವ್ರ ನೈವೇದ್ಯ ಆದಮೇಲೆ ನಾವು ಸೇವಿಸಬೇಕು. ತುಂಬಾ ಚೆನ್ನಾಗಿರುತ್ತೆ. ಬೇಳೆನ ಬೇಯಿಸಿ ಆ ಬೇಳೆನ ಇದಕ್ಕೆಲ್ಲ ಒಗ್ಗರಣೆ ಕೊಡಿ. ಆ ಬೇಳೆನ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಗೊಜ್ಜಾಗುತ್ತೆ. ಅದರಲ್ಲೇ ಬೇಕಾದರೆ ನಾವು ಊಟ ಮಾಡ್ಬೋದು. ನೋಡಿ, ಇದು ಈ ರೀತಿ ಓಪನ್ ಮಾಡಿದ್ರೆ ಇದು ಬೀಜ ಇರ್ತದೆ ಚಿಕ್ಕ ಚಿಕ್ಕದು. ನೀಟಾಗಿ ತೊಳೆದು ಆ ಸಿಪ್ಪೆಯಲ್ಲಿ ಗೊಜ್ಜು ಮಾಡ್ಕೊಂಡು ತಿನ್ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಅಗಸೆ ಸೊಪ್ಪು. ತಿಂಗಳಿಗೊಂದ್ಸತಿ ಅಗಸೆ ಸೊಪ್ಪು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಶುಗರ್ ಲೆವೆಲ್ ಸಹ ಕಡಿಮೆ ಆಗುತ್ತೆ ಅಗಸೆ ಸೊಪ್ಪಲ್ಲಿ. ನೀವು ಗಟ್ಟಿ ಪದಾರ್ಥ ಸೇವ್ಸೋಕ್ಕೆ ಹೋಗಬೇಡಿ, ಕರುಳು ಗಾಯ ಆಗ್ಬಿಡ್ತದೆ. ಅದರಿಂದ ಈ ಸೊಪ್ಪು ಸೊಪ್ಪು ಈ ಸುಂಡೆಕಾಯಿ, ಬೆಟ್ಟದ ನೆಲ್ಲಿಕಾಯಿ ನಾವು ಬೇಳೆ ದಾಲ್ ಅಂಥದ್ದು ತುಪ್ಪ ಸೇರಿಸ್ಕೊಂಡು ತಿನ್ನಬೇಕು. ನಾನು ಉಪವಾಸ ಇದ್ದೀನಿ, ಅದರಿಂದ ನಾನು ತಂದು ಇಟ್ಕೊಂಡಿದ್ದೀನಿ. ನೀವು ತಂದಿಟ್ಕೊಂಡು ಹನ್ನೊಂದನೇ ತಾರೀಕು ಉಪವಾಸ ಬಿಟ್ಟು ಈ ರೀತಿ ಮಾಡ್ಕೊಂಡು ತಿನ್ನಿ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಇದಕ್ಕೇನಿಲ್ಲ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಂದು ಟೊಮೊಟೊ, ಬೇಯಿಸಿರೋ ಬೇಳೆನ ಮಿಕ್ಸ್ ಮಾಡಿ ಅರಿಶಿನ ಪುಡಿ ಹಾಕಿ, ಒಂಚೂರು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ನೀಟಾಗಿ ಬೇಯಿಸಿ ಅದಕ್ಕೊಂಚೂರು ಕಾಯಿ ತುರಿ ಹಾಕಿ ಈ ಮೂರಕ್ಕೂ ಬೇರೆ ಬೇರೆ ಗೊಜ್ಜು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದೇ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಸೇರಿಸ್ಬಾರ್ದು, ದೇವ್ರ ನೈವೇದ್ಯಕ್ಕೆ ಇಡ್ತೀವಲ್ವ ಅದರಿಂದ. ಅಗಸೆ ಸೊಪ್ಪನ್ನು ಕಬ್ಬಿಣದ ಚಾಕಲ್ಲಿ ಕಟ್ ಮಾಡಬಾರ್ದು, ಸ್ಟೀಲ್ ಚಾಕಲ್ಲೇ ಕಟ್ ಮಾಡಬೇಕು. ಏನಂತ ಗೊತ್ತಿಲ್ಲ, ದೊಡ್ಡವರು ಹೇಳಿದ್ದಾರೆ ಆ ರೀತಿ. ಇದೊಂದು ಸೊಪ್ಪನ್ನು ಮಾತ್ರ ಆ ರೀತಿ ಕಟ್ ಮಾಡಬೇಕು. ಇನ್ನು ಬೆಟ್ಟದ ನೆಲ್ಲಿಕಾಯಿ ಗೊಜ್ಜು ಮಾತ್ರ ಸೂಪರಾಗಿರುತ್ತೆ, ನಮ್ಮ ಹೆಲ್ತ್ಗೂ ಸಹ ಒಳ್ಳೆಯದು. ಇದು ಅಗಸೆ ಸೊಪ್ಪಿನ ಕಾಯಿ, ಇದರಲ್ಲಿ ಸಾಂಬಾರು ಸಹ ಮಾಡ್ತಾರೆ.
ನೀವು ಇದರ ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು. ಈ ಉಪವಾಸ ಇರ್ತೀರಲ್ವಾ ವೈಕುಂಠ ಏಕಾದಶಿ, ಆವಾಗ ನೀವು ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು. ನಾವೆಲ್ಲ ಜಾಗರಣೆಯೂ ಸಹ ಇರ್ತೀವಿ, ನಾವು ಮಲಗೋಲ್ಲ. ನೀವು ಯಾವ ರೀತಿ ಜಾಗರಣೆ ಇರ್ತೀರ ಅಂತ ಕಮೆಂಟ್ ಮಾಡಿ. ನೀವೇನು ಬೇಡಿಕೆ ಇಟ್ಟಿರ್ತೀರ ಮಹಾವಿಷ್ಣುವಿಗೆ, ಈ ಉಪವಾಸ ಮಾಡೋದ್ರಿಂದ ಖಂಡಿತವಾಗ್ಲೂ ನೆರವೇರಿಸ್ತಾನೆ ಶ್ರೀನಿವಾಸ ಗೋವಿಂದ. ನೋಡಿ, ಇದರಲ್ಲಿ ಬೀಜ ಈ ರೀತಿ ಇದೆ. ಜಜ್ಜಬೇಕು, ಕಲ್ಲಲ್ಲಿ ಜಜ್ಜಿಬಿಟ್ಟು ಅದನ್ನ ನೀರಲ್ಲಿ ಚೆನ್ನಾಗಿ ತೊಳೆದ್ರೆ ಆ ಬೀಜ ಎಲ್ಲ ಹೊರಗಡೆ ಬರುತ್ತೆ. ಆ ಸಿಪ್ಪೆನ ನಾವು ಗೊಜ್ಜು ಮಾಡ್ಕೊಂಡು ತಿನ್ನೋದು. ಈ ವೈಕುಂಠ ಏಕಾದಶಿ ಎಲ್ಲರೂ ವೈಕುಂಠ ಏಕಾದಶಿಯನ್ನು ನೀವು ಮಾಡಿ. ತುಂಬಾ ವಿಶೇಷವಾದ ಏ ವೈಕುಂಠ ಏಕಾದಶಿ ಇದು. ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಏಕಾದಶಿ ಇರುತ್ತಲ್ವ, ಅದರಲ್ಲಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇದೊಂದು ವೈಕುಂಠ ಏಕಾದಶಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನೀವು ಏನು ಬೇಡ್ಕೋತೀರ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಈ ವೈಕುಂಠ ಏಕಾದಶಿ ಮಾಡೋದ್ರಿಂದ. ಖಂಡಿತವಾಗ್ಲೂ ಈ ಮೂರು ಪದಾರ್ಥನ ನೀವು ಸೇವಿಸಲೇಬೇಕು. ಗಟ್ಟಿ ಪದಾರ್ಥ ಸೇವಿಸೋಕೆ ಹೋಗಬೇಡಿ, ಕರುಳು ಗಾಯ ಆಗುತ್ತೆ ಅಲ್ವಾ. ನಿಮಗೆ ಇದರಲ್ಲಿ ಅಡುಗೆ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಈ ಹೆಸ್ರನ್ನ ಹೇಳಿ, ಅದು ಎಷ್ಟು ರೆಸಿಪಿಗಳು ತೋರಿಸ್ತಾರೆ ನಿಮಗೆ, ಅದನ್ನ ನೋಡಿ ನೀವು ಮಾಡ್ಕೊಳ್ಳಿ. ನನಗೆ ಗೊತ್ತಿರೋ ವಿಷಯನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.